Hello ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಬನ್ನಿ ಗೆಳೆಯರೇ. ಇವತ್ತಿನ ವಿಷಯ ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ ಹೇಗೆ ಲೈವ್ಗೆ ಬರೋದು. ಹೊಸಬ್ರು ಫಸ್ಟ್ ಟೈಮು ಲೈವ್ ಮಾಡಬೇಕಂತ ಹೇಳಿದ್ರೆ ಅವ್ರಿಗೆ ತುಂಬ ಡೌಟ್ಸ್ ಇರುತ್ತೆ. ಏನೆಲ್ಲ ಸೆಟ್ಟಿಂಗ್ಸ್ ಮಾಡ್ಕೋಬೇಕು, ಯಾವೆಲ್ಲ ಪರ್ಮಿಷನ್ಸ್ನ ಕೊಡಬೇಕು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ ಗೆಳೆಯರೇ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅಥವಾ ನೋಡ್ತಾ ಇದ್ದೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ. ಹಾಗೆ ಬೆಲ್ ಬಟನ್ನ ಒತ್ತೋದನ್ನ ಮರಿಬೇಡಿ. ಅಲ್ಲಿ ಬೆಲ್ ಬಟನ್ ಒತ್ತಿದಲ್ಲಿ ನಿಮಗೆ ಆಲ್ ಅನ್ನೋ ಆಪ್ಷನ್ ಕಾಣಿಸುತ್ತೆ. ಅದನ್ನು ಪ್ರೆಸ್ ಮಾಡಿದಲ್ಲಿ ನಾನು ಹಾಕುವ ಎಲ್ಲ ವೀಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು ಗೆಳೆಯರೇ. ಈಗ ಬನ್ನಿ ಇವತ್ತಿನ ವಿಷಯದ ಕಡೆ ನೋಡೋಣ. ಈಗ ನೋಡಿ, ನಾನು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡಿದೆ. ಇವಾಗ ನೋಡಿ, ವೈಟ್ ವೈಟಿ ಅಂದರೆ ಯೂಟ್ಯೂಬ್ಗೆ ಹೋಗ್ತಾ ಇದ್ದೀನಿ, ಓಕೆನಾ? ಯೂಟ್ಯೂಬ್ಗೆ ಲಾಗಿನ್ ಆಗ್ತಾ ಇದ್ದೀನಿ. ನೋಡಿ, ನಾನು ನನ್ನ ಬೇರೆ ಒಂದು ಐ ಡಿಯಲ್ಲಿ, ಇನ್ನೊಂದು ಐ ಡಿಯಲ್ಲಿ ನಾನು ಲಾಗಿನ್ ಆಗಿ ತೋರಿಸ್ತಾ ಇದ್ದೀನಿ ನಿಮಗೆ, ಓಕೆನಾ? ಸುದರ್ಶನ್ ವ್ಲಾಗ್ಸ್ ಅಂತ ಹೇಳಿ ನೋಡಿ. ಈ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಸಹ ನಿಮಗೆ ರಿಟರ್ನ್ ಕನೆಕ್ಟ್ ಆಗ್ತೀನಿ, ಓಕೆನಾ? ಈಗ ನೋಡಿ, ಇದು ನನ್ನ ಇನ್ನೊಂದು ವ್ಲಾಗ್. ನಾನು ಇದರಿಂದ ನಿಮಗೆ ತೋರಿಸ್ತೀನಿ ಯಾವ ರೀತಿ ಲೈವಿಗೆ ಹೋಗೋದು ಅಂತ ಹೇಳ್ಬಿಟ್ಟು. ಇದು ಒಂದು ನನ್ನ ಹೊಸ ಚಾನಲ್, ಓಕೆನಾ? ಕೆಳಗಡೆ ಶಾರ್ಟ್ಸ್ ಇದೆ, ಹೋಮ್ ಇದೆ, ಪ್ಲಸ್ ಇದೆ, ಸಬ್ಸ್ಕ್ರಿಪ್ಷನ್ ಇದೆ, ಹಾಗೆ ನಮ್ಮ ನೇಮ್ ಸಹ ಬರುತ್ತೆ, ಆಯಿತಾ? ಅಲ್ಲಿ ಪ್ಲಸ್ ಇರುತ್ತಲ್ಲ, ಅದನ್ನು ಒತ್ತಿದಾಗ ಅವಾಗ ಲೈವ್ ಅಂತ ಬರುತ್ತೆ. ಸೊ ಇದನ್ನು ನಾವು ಪ್ರೆಸ್ ಮಾಡಬೇಕು, ಓಕೆನಾ? ಇಲ್ಲಿ ನೋಡಿ, ಇವಾಗ ನೆಕ್ಸ್ಟ್ ಅಂತ ಇರುತ್ತಲ್ವ, ಅದನ್ನಾದರೂ ಕೊಡಬಹುದು. ಅಥವಾ ನಾವೇನಾದರೂ ಇವಾಗ ಅಥವಾ ನೋಡಿ ಇಲ್ಲಿ ಪೆನ್ಸಿಲ್ ಇದೆಯಲ್ಲ, ಅದನ್ನು ಹೋಗಿ ಪ್ರೆಸ್ ಮಾಡಿ. ಪ್ರೆಸ್ ಮಾಡಿದಾಗ ನೀವೇನೇ ಬೇಕಾದರೂ ಸೆಟ್ಟಿಂಗ್ಸ್ನ ನೀವು ಮಾಡ್ಕೋಬೋದು, ಓಕೆನಾ? ನೋಡಿ, ಇವಾಗ ಈ ಥರ ನಮ್ಮದೊಂದು ಓಪನ್ ಆಗುತ್ತೆ, ಓಕೆನಾ? ನೋಡಿ, ಲೈವ್ ಅಂತ ಹೇಳಿ ಯಾವುದು ನೇಮಲ್ಲಿದೆ ಅದನ್ನು ತೋರಿಸುತ್ತೆ. ಹಾಗೆ ಟೈಟಲ್ ಏನು ಕೊಟ್ಟಿದ್ದೀರಾ ಅದು ತೋರಿಸುತ್ತೆ. ನೋಡಿ, ಟೈಟಲ್ಲು ಮತ್ತು ಡಿಸ್ಕ್ರಿಪ್ಷನ್ ಎರಡು ಒಂದೇ ಇರಬೇಕು, ಓಕೆನಾ? ಹಾಗೆ ವಿಸಿಬಿಲಿಟಿ ಯಾವಾಗಲೂ ಪಬ್ಲಿಕ್ಗೆ ಕೊಡಬೇಕು. ಯಾಕೆಂದರೆ ಅನ್ಲಿಸ್ಟೆಡ್ ಕೊಟ್ಟರೆ ಯಾರಿಗೂ ಸಹ ನೀವು ಒಂದು ಲೈವ್ ಬಂದಿದ್ದು ಗೊತ್ತೇ ಆಗೋಲ್ಲ. ಸೊ ಹಾಗಾಗಿ ಯಾವಾಗಲೂ ನೀವು ಲೈವ್ ಮಾಡಬೇಕಾದ್ರೆ ಯಾವಾಗಲೂ ಪಬ್ಲಿಕ್ ಅಂತಲೇ ಇರಬೇಕು ಹೊರತು ಅನ್ಲಿಸ್ಟೆಡ್ನ ಕೊಡಬಾರ್ದು ಲೈವ್ ಮಾಡೋಬೇಕಾದ್ರೆ, ಓಕೆನಾ? ಅದು ನಿಮಗೆ ಲೈವ್ ಮಾಡೋಬೇಕಾದ್ರೆ ಪಬ್ಲಿಕ್ ಕೊಟ್ಟಾಗ ನೀವು ಒಂದು ಲೈವ್ಗೆ ಬಂದಿರೋದು ನೀವು ಸಬ್ಸ್ಕ್ರೈಬ್ ಆಗದೇ ಇರೋರು ಸಹ ಬಂದು ನಿಮಗೆ ಕನೆಕ್ಟ್ ಆಗ್ತಾರೆ, ಓಕೆನಾ? ಈಗ ಬನ್ನಿ ನೆಕ್ಸ್ಟ್ ಬಂದುಬಿಟ್ಟು no it's not made for kids ಅಂತ ಇರುತ್ತೆ, ಓಕೆನಾ? ಅಂದರೆ ಇದು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದಾ ಅಥವಾ ದೊಡ್ಡೋರಿಗಾ ಅಂತ ಹೇಳಿ ಕೇಳುತ್ತೆ. ಇದನ್ನು ನಾವು ಯಾವಾಗಲೂ it's not make for made for kids ಅಂತ ಕೊಡಬೇಕು. ಹಾಗೆ ಏಜ್ ರಿಸ್ಟ್ರಿಕ್ಷನ್ಸು ಯಾವಾಗಲೂ ಹದಿನೆಂಟು ವರ್ಷದ ಮೇಲ್ಪಟ್ಟು ಅಂತ ಹೇಳ್ಬಿಟ್ಟು ಕೊಡಬೇಕು. ಓಕೆ, ರಿಸ್ಟ್ರಿಕ್ಟ್ ಏನೂ ಇಲ್ಲ, ಹದಿನೆಂಟು ವರ್ಷದ ಒಳಗಡೆ ಯಾವುದೇ ಥರ ರಿಸ್ಟ್ರಿಕ್ಟ್ ಇಲ್ಲ ನಮ್ಮ ಲೈವ್ಗೆ ಅಂತ ಹೇಳಿ ಕೊಡಬೇಕು, ಓಕೆನಾ? ಹಾಗೆಯೇ ಲೈವ್ ಗೋ ಲೈವ್ ಟುಗೆದರ್ ಅಂತ ಹೇಳಿದ್ರೆ ನೀವು ಇನ್ನೊಬ್ರ ಜೊತೆಗೆ ಏನಾದರೂ ಲೈವ್ನ ಜೊತೆಯಲ್ಲೇ ಹಂಚ್ಕೊತಾ ಇದ್ದರೆ ಆವಾಗ ನೀವು ಇದನ್ನು ಆನ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಆಫಲ್ಲಿ ಇಟ್ಟಿರ್ತೀನಿ ನಾನಿವಾಗ, ಓಕೆನಾ? ಡಿಸ್ಕ್ರಿಪ್ಷನ್ ನಾನೇನು ಟೈಟಲ್ನ ಕೊಟ್ಟಿದ್ದೀನಿ ಅದನ್ನೇ ಬಂದ್ಬಿಟ್ಟು ಇಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಬೇಕು. ಆವಾಗ ನಿಮ್ಮ ಒಂದು ಲೈವ್ ನಿಮಗೆ ವೈರಲ್ ಆಗುತ್ತೆ, ಓಕೆನಾ? ಇದು ಒಂದು ಟಿಪ್ ನಿಮಗೆ, ಓಕೆನಾ? ನೋಡಿ, ಓಕೆ. ಹಾಗೆ ಲೊಕೇಶನ್ ನಿಮಗೆ ಬೇಕಿದ್ದರೆ ಲೊಕೇಶನ್ನ ನೀವು ಕೊಡ್ಕೋಬೋದು, ಇಲ್ಲ ಅಂದರೆ ಬೇಡ, ಓಕೆನಾ? Screen cast, okay. Next schedule for late schedule for later ಅಂತ ಹೇಳಿದ್ರೆ ಇವಾಗ ನೀವು ಲೈವಿಗೆ ನಾನು ಇನ್ನೊಂದು ಅರ್ಧ ಗಂಟೆಯಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದ ವೇಳೆ ನೀವು ಅದನ್ನು ಶೆಡ್ಯೂಲ್ ಮಾಡ್ಬೋದು, ಟೈಮ್ನ ಡೇಟ್ನ ಎಲ್ಲ. ನೋಡಿ, ಈ ಥರ ಡೇಟ್ನ ನೀವು ಶೆಡ್ಯೂಲ್ ಮಾಡ್ಬೋದು, ಓಕೆನಾ? ಹಾಗೆ ಡೇಟ್ ಶೆಡ್ಯೂಲ್ ಆದಮೇಲೆ ನೀವು ಓಕೆ ಕೊಟ್ಬಿಟ್ಟು ಟೈಮ್ನು ಸಹ ಇಂಥ ಟೈಮ್ಗೆ ನಾನು ಬರ್ತೀನಿ, ಇನ್ನೊಂದು ಹಾಫ್ ಆನ್ ಅವರ್ ಅಂತ ಹೇಳಿದ್ರೆ ಈಗ ಹನ್ನೆರಡು ಹನ್ನೆರಡುವರೆಗೆ ಬರ್ತೀನಿ ಅಂತ ಹೇಳಿ ನೀವು ಶೆಡ್ಯೂಲ್ ಮಾಡ್ಕೋಬೋದು. ಈಗ ನಾನು ಶೆಡ್ಯೂಲ್ ಮಾಡ್ತಾ ಇಲ್ಲ, ಓಕೆನಾ? ಯಾಕಂದರೆ ಲೈವ್ ತೋರಿಸೋದ್ರಿಂದ ನಾನು ಶೆಡ್ಯೂಲ್ ಮಾಡ್ತಿಲ್ಲ. ಇಲ್ಲ ಅಡ್ವಾನ್ಸ್ ಸೆಟ್ಟಿಂಗ್ಸಿಗೆ ಹೋಗ್ಬಿಟ್ಟು ಅಲೋ ಚಾಟ್ ಅಂತ ಕೇಳಿದ್ರೆ ನೋಡಿ, ನೀವು ಯಾರಿಗೆ ಯಾರೆಲ್ಲ ಬೇಕಾದ್ರೂ ನಿಮಗೆ ಅಲೋ ಮಾಡ್ಬೋದು ಅಂತ ಹೇಳಿ ಪರ್ಮಿಷನ್ ನೀವು ಕೊಟ್ಟ ಹಾಗೆ, ಓಕೆನಾ? ನಿಮ್ಮ ಸಬ್ಸ್ಕ್ರೈಬರ್ಸ್ ಅಲ್ಲದೆ ಇದ್ರೂ ಬೇರೆಯವರು. ಹಾಗೆ ಅಲೋ ರಿಯಾಕ್ಷನ್ಸ್ ಅಂತ ಹೇಳಿದ್ರೆ ಈ ಆರ್ಟು ಎಲ್ಲ ಕೊಡ್ತಾರಲ್ವ ಅದನ್ನು, ಇದು ಬಂದ್ಬಿಟ್ಟು ನಿಮಗೆ ಪ್ರಮೋಷನ್ಸ್ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು, ಪ್ರಮೋಷನ್ ಏನು ನಾವು ಮಾಡ್ತಾ ಇಲ್ಲ, ಸೊ ಹಾಗಾಗಿ ನಾನು ಇದನ್ನು ನೋ ಅಂತ ಕೊಡ್ತೀನಿ. ನನಗೆ ರಿಯಾಕ್ಷನ್ ಬೇಕು, ಹಾಗೆ ಚಾಟ್ ಬೇಕು, ಹಾಗಾಗಿ ನಾನು ಅದೆರಡೂ ಆನಲ್ಲಿ ಇಟ್ಟಿರ್ತೀನಿ, ಓಕೆನಾ? ನೋಡಿ, ಓಕೆನಾ? ಸೊ ಇವಾಗ ಮತ್ತೆ ನಾವಿವಾಗ ಗೊತ್ತಾಯಿತು ಅಂತ ಅಂದ್ಕೊತೀನಿ, ಅಲೋ ಚಾಟು ಮತ್ತು ಅಲೋ ರಿಯಾಕ್ಷನ್ಸ್ ಅಂತ ಗೊತ್ತಾಗುತ್ತೆ ನಿಮಗೆ. ಚಾಟ್ ಮಾಡಬೇಕಾದ್ರೆ ನಿಮಗೆ ಸೈಡಲ್ಲಿರುತ್ತೆ ಹಾರ್ಟ್ ಎಲ್ಲ, ಓಕೆನಾ? ಇವಾಗ ನೆಕ್ಸ್ಟ್ ಅಂತ ಕೊಡಬೇಕು. ಇದೆಲ್ಲ ಅರ್ಥ ಆಯಿತು ಅಂದ್ಕೊತೀನಿ. ನೆಕ್ಸ್ಟ್ ಅಂತ ನಾನು ಇವಾಗ ಕೊಟ್ಟೆ. ನೆಕ್ಸ್ಟ್ ಅಂತ ಕೊಟ್ಟಾಗ ನಿಮಗೆ ನೋಡಿ ಈ ಥರ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ, ಓಕೆನಾ? ಸೆಟ್ ಸ್ಟ್ರೀಮ್ ಸೆಟ್ ಫಾರ್ ಅಂತ ಹೇಳಿ ನಾನು ಇವಾಗ ಆಲ್ರೆಡಿ ನಾನು ಏನಾದ್ರು ಡೇಟ್ ಕೊಟ್ಟಿದ್ದರೆ ಆ ಡೇಟ್ ಅಂತ ತೋರಿಸುತ್ತೆ, ಆ ಸಮಯ ಅಂತ ತೋರಿಸುತ್ತೆ, ಆ ಟೈಮ್ನ ತೋರಿಸುತ್ತೆ, ಓಕೆನಾ? ಇಲ್ಲಿ ಒಂದು ಪೆನ್ಸಿಲ್ ಕಾಣುತ್ತೆ ನೋಡಿ, ಓಕೆನಾ? ಒಂದು ಅದರಲ್ಲಿ ಏನು ಮಾಡಬೇಕು, ಎಡಿಟ್ ಸೆಟ್ಟಿಂಗ್ಸ್ ಅಂತ ನೀವು ಕೊಟ್ಟರೆ ನೀವೇನಾದರೂ ಫಸ್ಟಿಗೆ ಎಡಿಟ್ ಮಾಡಿಲ್ಲ ಮತ್ತೆ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅನ್ನೋದಿದ್ರೆ ಹೋಗಿ ಚೇಂಜ್ ಮಾಡ್ಕೋಬೋದು, ಓಕೆ, ಓಕೆನಾ? ಸೊ ಆ ಥರ. ಅಥವಾ ನೀವು ತಮ್ನೇಲ್ ಇವಾಗ ನೋಡಿ ಮತ್ತೆ ಪೆನ್ಸಿಲಿಗೆ ಹೋಗ್ತಾ ಇದ್ದೀನಿ ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು. ಅಥವಾ ನೀವೇನಾದರೂ ತಮ್ನೇಲ್ ಹಾಕಬೇಕು, ನೀವು ಫಸ್ಟಿಗೆ ರೆಡಿ ಮಾಡ್ಕೊಂಡಿದ್ರೆ ತಮ್ನೇಲ ಅದನ್ನು ಅಪ್ಲೋಡ್ ತಮ್ನೇಲ್ ಅಂತ ಕೊಡಿ, ಓಕೆನಾ? ಇಲ್ಲ ನಾವು ಈಗಲೇ ಏನೋ ಒಂದು ಡಾಲ್ದು ಏನೋ ಒಂದು ಫೇಸ್ ಲೈವ್ ಮಾಡದೇ ಇದ್ದರೆ ನೀವು ಅದನ್ನು ಕೊಡ್ಬೋದು, ಓಕೆನಾ? ಇವಾಗ ನೋಡಿ, ಇದನ್ನೆಲ್ಲ ಆದಮೇಲೆ ನೋಡಿ, ನೀವೇನಾದರೂ ಈ ಥರ ಕೊಟ್ಟಿದ್ರೆ ಎಷ್ಟು ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿ ನಿಮಗೆ ತೋರಿಸುತ್ತೆ, ಓಕೆನಾ? ಗೋ ಲೈವ್ ಅಂತ ಹೇಳಿದ್ರೆ ನೀವು ಆಲ್ರೆಡಿ ಲೈವಿಗೆ ಹೋಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಇವಾಗ ನೋಡಿ, ಇಲ್ಲಿ ನೋಡಿ, ಲೈವಲ್ಲಿ ನಿಮಗೆ ಟೈಮಿಂಗ್ಸ್ನ ತೋರಿಸ್ತಾ ಇರುತ್ತೆ. ಎಷ್ಟು ಟೈಮಿಂಗ್ಸ್ ಓಡ್ತಾ ಇದೆ, ನೀವು ಎಷ್ಟೊತ್ತಾಯಿತು ನೀವು ಲೈವಿಗೆ ಬಂದು ಅಂತೇಳ್ಬಿಟ್ಟು ಇಲ್ಲಿ ತೋರಿಸ್ತಾ ಇರುತ್ತೆ, ಓಕೆನಾ? ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ಬಂದ್ಬಿಟ್ಟು ಎಷ್ಟು ಜನ ನಿಮ್ಮ ಲೈವ್ಗೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ತೋರಿಸುತ್ತೆ. ಇಲ್ಲಿ ಬಂದ್ಬಿಟ್ಟು ಎಷ್ಟು ಜನ ಲೈವಿಗೆ ಬಂದಿರೋರು ನಿಮಗೆ ಲೈಕ್ ಕೊಡ್ತಾರೆ ಅಂತ ಹೇಳಿ ತೋರಿಸುತ್ತೆ, ಓಕೆನಾ? ನೀವು ಸ್ಕ್ರೀನ್ ಮೇಲೆ ಎರಡು ಸತಿ ಟ್ಯಾಪ್ ಮಾಡಿದಾಗ ಅದು ಲೈವ್ ಲೈಕ್ ಆಗುತ್ತೆ, ಓಕೆನಾ? ಹಾಗೆಯೇ ನೋಡಿ, ಇದು ಬಂದ್ಬಿಟ್ಟು ನಿಮಗೆ ಫಸ್ಟ್ ಆಪ್ಷನ್ ಏನಿದೆ ಅದು ನಿಮಗೆ ಫ್ರಂಟ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ ಮಾಡೋದು. ಸೆಕೆಂಡ್ ಆಪ್ಷನ್ ನಿಮಗೆ ಮ್ಯೂಟ್. ಥರ್ಡ್ ಆಪ್ಷನ್ ಬಂದು ನಿಮಗೆ ಯಾವುದೇ ಥರ ಬೇಕಾದ್ರೂ ನೀವು ಇವಾಗ ಆ ಒಂದು ಸ್ಕ್ರೀನ್ನ ಬೇಕಾದ್ರೆ ನೀವು ಕಲರ್ ಯಾವ ಥರ ಬೇಕೋ ನೀವು ಆ ಥರ ಎಡಿಟ್ ಮಾಡ್ಕೋಬೋದು. ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ, ಚೇಂಜಸ್ ಆಗ್ತಾ ಇದೆ ಅಲ್ವಾ? ಸೊ ಈ ಥರ ನಿಮಗೆ ಯಾವ ರೀತಿ ಬೇಕೋ ನೀವು ಆ ಥರ ಸೆಟ್ಟಿಂಗ್ಸ್ನ ಮಾಡ್ಕೊಂಡು ಅಲ್ಲೊಂದು ರೈಟ್ ಮಾರ್ಕ್ ಇದೆಯಲ್ಲ, ಅದನ್ನು ಕೊಟ್ಟಾಗ ನಿಮಗೆ ಅದೊಂದು ಆ್ಯಡಪ್ ಆಗುತ್ತೆ, ಓಕೆನಾ? ಇವಾಗ ನೋಡಿ, ಈಗ ಯಾವ ರೀತಿ ಲೈವಿಗೆ ಬರ್ತಾರೆ, ಹಾಗೆ ಯಾವ ರೀತಿ ಲೈಕ್ ಕೊಟ್ಟಾಗ ನಿಮಗೆ ಯಾವ ರೀತಿ ಕಾಣಿಸುತ್ತೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಒಂದು ಒಬ್ಬರು ಬಂದಿದ್ದಾರೆ, ಹಾಗೆ ಒಂದು ಲೈಕ್ ಕೊಟ್ಟಿದೆ ಅಂತ ತೋರಿಸ್ತಾ ಇದೆ ಅಲ್ವಾ? ನಾನೇ ನನ್ನ ಇನ್ನೊಂದು I D, ಅಂದರೆ ನನ್ನ ಮೇನ್ I D ಏನು ಇವಾಗ ನಾನು ಲೈವ್ ಮಾಡಿ, ಅಂದರೆ ನಾನು ಏನು ಇವಾಗ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ Kalinali channel, ಅದರಿಂದ ನಾನೇ ಬಂದಿರೋದು. ಸೊ ಹಾಗಾಗಿ ನಾನೊಂದು ಲೈವಿಗೆ ಲೈಕ್ ಕೊಟ್ಟಿದ್ದೀನಿ. ನೋಡಿ, ಇವಾಗ ಹಾಯ್ ಅಂತ ಕಳಿಸ್ದೆ. ಯಾಕೆಂದರೆ ನಾನು ಆಲ್ರೆಡಿ ಬ್ಲೂ ಇರೋದ್ರಿಂದ, ಬ್ಲೂ ಅಂದರೆ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ, ಓಕೆನಾ? ನಾನಿವಾಗ ಇದನ್ನು ಬ್ಲೂ ತೆಗಿತಾ ಇದ್ದೀನಿ. ತೆಗೆದಾಗ ನೋಡಿ, ಆ್ಯಡ್ ಆ್ಯಸ್ ಮಾಡ್ರೇಟರ್ ಅಂತ ಮತ್ತೆ ಕೊಟ್ಟೆ, ಓಕೆನಾ? ಈಗ ಮತ್ತೆ ನಾನು ಮೆಸೇಜ್ ಮಾಡ್ತೀನಿ, ಅದು ಕಾಣಿಸೋದಿಲ್ಲ. ಅದನ್ನು ತುಂಬ ಜನ ಇವಾಗ ಫೇಸ್ ಮಾಡ್ತಾ ಇದ್ದೀರಲ್ವ ಪ್ರಾಬ್ಲಮ್ಮು. ಅದಕ್ಕೆ ಹೇಗೆ ನಾವು ಮಾ ಹೇಗೆ ಅವರು ಮೆಸೇಜ್ ಮಾಡಿದರೆ ಈಗ ಎಷ್ಟೋ ಜನಕ್ಕೆ ಕಾಣಿಸ್ತಾನೆ ಇಲ್ಲ. ನಾವು ಎಷ್ಟೋ ಜನಕ್ಕೆ ಲೈವಿಗೆ ಹೋಗ್ತಾ ಇದ್ದೀವಿ, ಈಗ ರೀಸೆಂಟ್ ಯಾರಿಗೆಲ್ಲ ಆ್ಯಡಪ್ ಆಗಿದ್ದೀವಿ, ನಾವು ಮೆಸೇಜ್ ಮಾಡಲಿಲ್ಲದ್ರೆ ಅವರಿಗೆ ಕಾಣಿಸ್ತಾನೆ ಇಲ್ಲ. ಸೊ ಅದನ್ನು ಯಾವ ರೀತಿ ಓವರ್ಕಮ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಇವಾಗ ನೋಡಿ, ಬರ್ತಾ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಇವಾಗ ನಾನು ಇನ್ನೊಂದು ಐ ಡಿಯಿಂದ ನಿಮಗೆ ಕನೆಕ್ಟ್ ಆಗ್ತೀನಿ, ಓಕೆನಾ? ನೋಡಿ, ಸ್ಟ್ಯಾಂಡರ್ಡ್ ಅಥವಾ ಮಾಡ್ರೇಟರ್ ಈ ಥರ ಕೊಡಬೇಕಾಗತ್ತೆ, ಓಕೆ. ಈಗ ನೋಡಿ, ನಾನು ಇನ್ನೊಂದು ಐ ಡಿಯಿಂದ ಬಂದೆ, ಓಕೆನಾ? ಅದು ನನ್ನದೇ I D, so ಅದರಿಂದ ಬಂದೆ. ಇದು ಜಸ್ಟ್ ಸಪೋರ್ಟಿಂಗ್ I D, ಓಕೆನಾ? ನೋಡಿ, ಹಾಯ್ ಅಂತ ಹೇಳ್ಬಿಟ್ಟು ಹಾಕ್ತೆ. ಇವಾಗ ಏನಂತ ತೋರಿಸ್ತು, ಮತ್ತೆ ಒನ್ ಅಂತ ತೋರಿಸ್ತು, ಒನ್ ಲೈಕ್ ಅಂತ ತೋರಿಸ್ತು. ಯಾಕಂದರೆ Kalinaliಯಿಂದ ನಾನು ಶಿಫ್ಟ್ ಆದೆ ಬೇರೆ ಐ ಡಿಗೆ, ಆಯಿತಾ? ಈಗ ಒಂದೇ ಪರ್ಸನಲ್ಲಿ ತೋರಿಸ್ತಾ ಇರೋದು. ಸೊ ಹಾಗಾಗಿ ಒನ್ ಒನ್ ಅಂತ ತೋರಿಸ್ತಾ ಇದೆ. ಇವಾಗ ನಾನು ಇದಕ್ಕೆ ಮಾಡ್ರೇಟರ್ನ ಮತ್ತು ಇದನ್ನು ಕೊಡ್ ಬ್ಲೂ ಕೊಡ್ತೀನಿ. ನೋಡಿ ನೋಡಿ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ, ನಾನು ಆ ಹೆಸ್ರ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಮೆಸೇಜ್ ಅಂತ ಬರುತ್ತೆ, ಇನ್ನೊಂದು ನೋಡಿ, ಇವಾಗ ನನ್ನಲ್ಲಿ ಪಿನ್ ಮೆಸೇಜ್ ಅಂತ ಇತ್ತು. ಎಲ್ಲರೂ ಪಿನ್ ಮಾಡಿ ನಮಗೆ, ಪಿನ್ ಮಾಡಿ ನಮಗೆ ಅಂತಾರಲ್ಲ, ಅವ್ರ ಹೆಸ್ರು ಮೇಲೆ ಹೋಗಿ ಪಿನ್ ಅಂತ ಹೇಳಿ ಕೊಟ್ಟಾಗ ಪಿನ್ ಆಗತ್ತೆ, ಆಯಿತಾ? ಇದನ್ನು ಪಿನ್ ಮಾಡಿ ನೀವು ಹೇಳ್ಬೋದು ಇಂಥವ್ರಿಗೆ ಕನೆಕ್ಟ್ ಆಗಿ ಅಂತ ಹೇಳ್ಬಿಟ್ಟು. ಅಥವಾ ಯಾರಾದರೂ ಬಂದು ಬ್ಯಾಡಾಗಿ ರಿಪೋರ್ಟ್ ಅಂದರೆ ಯಾರಾದರೂ ಮೆಸೇಜ್ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ರೆ ಅವ್ರನ್ನ ರಿಪೋರ್ಟ್ ಮಾಡ್ಬೋದು, ಹಾಗೆಯೇ ರಿಮೂವ್ ಸಹ ಮಾಡ್ಬೋದು ನಿಮ್ಮ ಒಂದು ಚಾನಲಲ್ಲಿ, ಓಕೆನಾ? ಇನ್ನೊಂದು ಆಥರ್ ಅಂತ ಹೇಳಿ, ಆಥರಲ್ಲಿ ಚಾನಲ್ ಆ್ಯಕ್ಟಿವಿಟಿ ಅಂದರೆ ಆ ವ್ಯಕ್ತಿ ಏನೆಲ್ಲ ಮೆಸೇಜ್ ಮಾಡಿದ್ದಾರೆ ಅವ್ರದ್ದು ಎಲ್ಲ ಡೀಟೇಲ್ಸನ್ನು ಇಲ್ಲಿ ನೀವು ನೋಡ್ಬೋದು, ಓಕೆನಾ? ಸೊ ಯಾವಾಗ ಬಂದಿರೋದು, ಏನೇನು ಆ್ಯಕ್ಟಿವಿಟಿ ಇದೆ ಅಂತ ಹೇಳ್ಬಿಟ್ಟು ನೀವು ನೋಡ್ಬೋದು. ಮತ್ತೆ ಅವ್ರ ಹೆಸ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ, ಈ ಥರ ಬರುತ್ತೆ. Put user in time out ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಅದ್ರ ಬಗ್ಗೆ ಹೇಳ್ತೀನಿ ನೋಡಿ. ಅಂದರೆ ಒಬ್ಬ ವ್ಯಕ್ತಿ ಎಷ್ಟು ನಿಮಿಷಗಳ ಕಾಲ ನಿಮ್ಮ ಲೈವಲ್ಲಿ ನೀವು ಅವ್ರು ಇರ್ಬೋದು ಅಂತ ಹೇಳ್ಬಿಟ್ಟು ನೀವು ಅದನ್ನು ಸಹ ಟೈಮಿಂಗ್ನ ಸೆಟ್ ಮಾಡ್ಬೋದು, ಓಕೆನಾ? ಹಾಗೆಯೇ ನೋಡಿ, ಇಲ್ಲಿ hide user on this channel ಅಂತ ಹೇಳಿದ್ರೆ ನಿಮಗೆ ಆ ಯೂಸರ್ ಇಷ್ಟ ಇರಲ್ಲ, ಸೊ ಹಾಗಾಗಿ ನೀವು ಅವ್ರನ್ನ ಹೈಡ್ ಸಹ ಮಾಡ್ಬೋದು, ಓಕೆನಾ? ಸೊ ಇದು hide user from this on this channel ಅಂತ ಹೇಳಿ ಬರುತ್ತೆ. ಈಗ ಆ್ಯಡ್ ಆಸ್ ಮಾಡ್ರೇಟರ್ನ ತಿಳಿಸ್ಕೊಡ್ತೀನಿ, ಓಕೆನಾ? ಬ್ಲೂ ಕೊಡಿ ಬ್ಲೂ ಕೊಡಿ ಅಂತಾರಲ್ಲ, ಇದನ್ನೇ ಹೇಳೋದು ಮ್ಯಾನೇಜಿಂಗ್ ಮಾಡ್ರೇಟರು ಮತ್ತು ಸ್ಟ್ಯಾಂಡರ್ಡ್ ಮಾಡ್ರೇಟರು. ನೀವು ಯಾವಾಗಲೂ ಸ್ಟ್ಯಾಂಡರ್ಡ್ ಮಾಡ್ರೇಟರ್ನೇ ಕೊಡಬೇಕು, ಓಕೆನಾ? ಇದನ್ನು ಯಾಕೆ ಸ್ಟ್ಯಾಂಡರ್ಡ್ ಕೊಡಬೇಕು ಏನು ಅಂತ ಹೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮ್ಯಾನೇಜಿಂಗ್ ಮಾಡ್ರೇಟರ್ ಅಂದರೆ ಯಾ ಏನು, ಸ್ಟ್ಯಾಂಡರ್ಡ್ ಮಾಡ್ರೇಟರ್ ಅಂದರೆ ಏನು, ಯಾವ ಕಾರಣಕ್ಕೆ ಮ್ಯಾನೇಜಿಂಗ್ ಕೊಡಬಾರ್ದು, ಕೊಟ್ಟರೆ ಏನಾಗುತ್ತೆ, ಇದನ್ನೆಲ್ಲ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇವಾಗ ನೋಡಿ, ನಾನು ಸ್ಟ್ಯಾಂಡರ್ಡ್ ಮಾಡ್ರೇಟರ್ನ ಕೊಟ್ಟಿದ್ದೀನಿ ಆ ಒಂದು ಐಡಿಯಾ I ಡಿಗೆ. ಇವಾಗ ನೋಡಿ, ಅದೇ ಐ ಡಿಯಿಂದ ನಾನು ಮೆಸೇಜ್ ಮಾಡಿದೆ. ಈಗ ನೋಡಿ ನನಗೆ ಬ್ಲೂ ಬಂತು. ನಿಮಗೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಇದಿಷ್ಟು ಸಾಕು ಅಂತ ಅಂದ್ಕೊತೀನಿ. ಲೈವ್ ಬಂದರೆ ಯಾವ ರೀತಿ ನೋಡಿ ಮೆಸೇಜ್ ಮಾಡ್ತಾ ಹೋದರೆ ನೋಡಿ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು, ಓಕೆನಾ? ಈಗ ನಿಮಗಿದೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊತೀನಿ ಅಲ್ವಾ? ಇವಾಗ ನೀವು ಹೌದು ನಾನು ಲೈವ್ ಇದೆಲ್ಲ ಆಯಿತು, ಈಗ ನಾನು ಇದನ್ನು ಹೇಗೆ ಎಂಡ್ ಮಾಡೋದು ಅಂತ ಹೇಳಿ ನೀವು ಕೇಳಿದ್ರೆ ನೋಡಿ, ಹಾಗೆಯೇ ಇನ್ನೊಂದು, ನೀವೇನಾದರೂ ಇನ್ನೊಬ್ರಿಗೆ ಶೇರ್ ಮಾಡಬೇಕು ಅಥವಾ ಇವ್ರ ಚಾನಲ್ಗೆ ಏನಾದರೂ ಹೋಗಬೇಕು ಅಂತ ಹೇಳಿದ್ರೆ ಆ ಮೂರು ಡಾಟ್ ಇರುತ್ತಲ್ಲ, ಅದ್ರ ಮೇಲೆ ಅವ್ರು ಕ್ಲಿಕ್ ಮಾಡಿದ್ರೆ ಅವರು ಯಾರನ್ನು ನೀವು ಪಿನ್ ಮಾಡಿರ್ತೀರೋ ಅವ್ರ ಚಾನಲ್ಗೆ ಇನ್ನೊಬ್ರು ಬಂದಿರೋರು ಕನೆಕ್ಟ್ ಆಗ್ಬೋದು, ಅವ್ರ ಚಾನಲ್ ಹೋಗಿ ವಿಸಿಟ್ ಮಾಡ್ಬೋದು, ಓಕೆನಾ? ಹಾಗೆಯೇ ನೀವು ಏನಾದರೂ ನಿಮ್ಮ ಲೈವ್ನ ಬೇರೆಯವ್ರಿಗೆ ಶೇರ್ ಮಾಡಬೇಕು ಲಿಂಕ್ನ ಅವರು ಜಾಯ್ನ್ ಆಗಲಿಕ್ಕೆ ಅಂದರೆ ಅಲ್ಲಿ ಆರೋ ಮಾರ್ಕ್ ಇತ್ತಲ್ವ, ಇದನ್ನು ಕ್ಲಿಕ್ ಮಾಡಿದಾಗ ನೀವು ಅದನ್ನು ಹೋಗಿ ಯಾರಿಗೆ ಬೇಕಾದ್ರೂ ಕಳಿಸ್ಬೋದು ವಾಟ್ಸಪ್ ಗ್ರೂಪಲ್ಲಿ. ಸೊ ಅವರು ಬಂದು ನಿಮ್ಮ ಅಲ್ಲಿ ಲೈವಿಗೊಂದು ಕ್ಲಿಕ್ ಮಾಡಿದಾಗ ನಿಮ್ಮ ಲೈವ್ ಬರುತ್ತೆ, ಓಕೆನಾ? ಇದೆಲ್ಲ ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಹಾಗೆಯೇ ಇವಾಗ ನೀವು ಲೈವ್ನ ಎಂಡ್ ಮಾಡೋದು ಹೇಗೆ, ಇಲ್ಲಿ ನೋಡಿ ನಿಮಗೆ ಇಂಟು ಮಾರ್ಕ್ ಕಾಣಿಸ್ತಾ ಇದೆ ಅಲ್ಲ, ಅದನ್ನು ಒತ್ತಬೇಕು. Are you sure you want to stop streaming ಅಂತ ಇರುತ್ತೆ, ಅದನ್ನು ಓಕೆ ಅಂತ ಕೊಡಬೇಕು. ಓಕೆ, ಕ್ಯಾನ್ಸಲ್ ಅಂತ ಇರುತ್ತೆ, ಓಕೆ ಅಂತ ಕೊಟ್ಟಾಗ ನಿಮ್ಮದೊಂದು ಲೈವ್ ಎಂಡ್ ಆಗುತ್ತೆ.
ಓಕೆನಾ? ಲೈವ್ ಎಂಡ್ ಆದಮೇಲೆ ನಿಮಗೊಂದು ಈ ಥರ ಒಂದು ಮೆಸ್ ಒಂದು ಬರುತ್ತೆ, ಡ್ರಾಪ್ ಡೌನ್ ಬಾಕ್ಸ್. ಅಂದರೆ ಇದರಲ್ಲಿ ಏನೆಲ್ಲ ಇರುತ್ತೆ ಅಂತ ಹೇಳಿದ್ರೆ, ನೀವು ಎಷ್ಟು ಜನ ಲೈವ್ ವ್ಯೂ ಮಾಡಿದ್ರು, ಎಷ್ಟು ಜನ ಬಂದಿದ್ರು, ಅದರಲ್ಲಿ ತುಂಬ ಜನ ಎಷ್ಟು ಜನ ನಿಮ್ಮ ಒಂದು ಲೈವಲ್ಲಿ ತುಂಬ ಹೊತ್ತಿದ್ರು, ಹಾಗೆ ಎಷ್ಟು ಟೋಟಲ್ ವಾಚ್ ಟೈಮ್ ನಿಮಗೆ ಬಂತು, ಎಷ್ಟು ಡ್ಯೂರೇಷನ್ನು ನೀವು ಲೈವನ್ನ ನೀವು ಮಾಡಿದ್ದೀರಾ, ಓಕೆನಾ? ಆವ್ರೇಜ್ ಡ್ಯೂರೇಷನ್ ಎಷ್ಟು ಬಂತು, ಇದೆಲ್ಲ ನಿಮಗೆ ಬರುತ್ತೆ, ಓಕೆನಾ? ಟೋಟಲ್ ವಾಚ್ ಟೈಮ್ ಏನಿರುತ್ತೆ ಅದೇ ನಿಮಗೆ ಲೈವ್ಗೆ ಕೌಂಟ್ ಆಗುತ್ತೆ, ಓಕೆನಾ? ಇವಾಗ ಡನ್ ಅಂತ ಕೊಟ್ಟರೆ ಹೋಯ್ತು. ಇವಾಗ ನೋಡಿ, ಇಲ್ಲಿ ಸುದರ್ಶನ್ ವ್ಲಾಗ್ is live ಪ್ರೊಸೆಸಿಂಗಲ್ಲಿದೆ. ಇದು ಪ್ರೊಸೆಸಿಂಗ್ ಆಗಿ ನಿಮಗೆ ಪೋಸ್ಟ್ ಆಗುತ್ತೆ, ಓಕೆನಾ? ಈ ಒಂದು ಲೈವ್ ನಾನಿವಾಗ ಹೇಳಿ ಕೊಟ್ಟಿರುವ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಅಂದ್ಕೊತೀನಿ, ಅರ್ಥ ಆಗಿದೆ ಅಂತ ಅಂದ್ ಅಂದ್ಕೊತೀನಿ. ನಿಮಗೇನಾದರೂ ಸಂದೇಹ ಇದ್ದಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನಗೆ ವೀಡಿಯೋಸ್ ಇಷ್ಟ ಆಗಿದ್ದರೆ, ನಿಮಗೆ ಇದರಿಂದ ಏನಾದರೂ ಉಪಯೋಗ ಅನಿಸಿದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನನ್ನನ್ನು ಬೆಂಬಲಿಸಿ ಸ್ನೇಹಿತರೆ. ಧನ್ಯವಾದಗಳು.